ನಾವು ಹುಟ್ಟ ಎಲ್ಲರೂ ನ್ಯಾಯಯುತವಾಗಿ ಬಂದವರು, ನ್ಯಾಯದ ಪರವಾಗಿ ಹೋರಾಟ ಮಾಡೋರು. ವೀರೇಂದ್ರ ಹೆಗ್ಗಡೆರು ಕೂಡ ನ್ಯಾಯ ಸಿಗ್ಬೇಕು ಬಡವರಿಗೆ ಹೇಳುವಂತ ನಿಟ್ಟಿನಲ್ಲಿ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಾರಿಗೆ ತಂದ್ರು. ನಮ್ಮಲ್ಲೂ ಯಲ್ಲಾಪುರ ಸೈಡ್ ಎಲ್ಲ ಬಂದು 20 ವರ್ಷ ಆಯ್ತು. ನಾವು 20 ವರ್ಷದ ಹಿಂದೂ ಕೂಡ ಧರ್ಮಸ್ಥಳ ಹೋಗಿದ್ವಿ. ಈಗ ನಾವು ಈ ಯೋಜನೆಯಲ್ಲಿ ಕಾರ್ಯಕರ್ತರಾದ ನಂತರ ನಾವು ಕೂಡ ವರ್ಷ ಹೋಗ್ತಾ ಇದ್ದೇವೆ. ಅಲ್ಲಿ ಚಿತ್ರಣ ಗೊತ್ತಿದೆ. ಇಲ್ಲಿ ಒಂದೆರಡು ವಿಷಯ ಪ್ರಸ್ತಾಪ ಮಾಡ್ತೇನೆ. ಇವತ್ತು ಯಾವುದೇ ಸರ್ಕಾರ ಮಾಡದೆ ಹೋದಂತ ಯೋಜನೆಯನ್ನ, ಬಡವರ ಮಹಿಳೆಯರನ್ನ ಕಷ್ಟವನ್ನು ಅರ್ಥ ಮಾಡ್ಕೊಳ್ಳದೆ ಆದಂತ ಯಾವುದೇ ಸರ್ಕಾರ ಇದ್ರೂ ಕೂಡ ಅವರೆಲ್ಲರ ಹೆಚ್ಚಿನ ಮಟ್ಟದಲ್ಲಿ ಬಡವರಿಗೆ ಯಾವ ರೀತಿ ನ್ಯಾಯ ಕೊಡಬೇಕು, ಹೆಣ್ಣು ಮಕ್ಕಳಿಗೆ ಯಾವ ರೀತಿ ನ್ಯಾಯ ಕೊಡಬೇಕು, ಬಡವರ ಇದ್ದವರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅನ್ನುವಂಥದ್ದನ್ನ ವೀರೇಂದ್ರ ಹೆಗ್ಗಡೆ ಮಾಡ್ತಾ ಬಂದಿರೋದನ್ನ ಸಹಿಸಲಾರದೆ ಇದು ತಪ್ಪು ಭಾವನೆಯಿಂದ ಅವ್ರ ಮೇಲೆ ಕೆಟ್ಟ ಹೆಸರು ತರೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನೇ ತಿಮ್ಮರೋಡಿ ಮತ್ತು ಭಟ್ಟಣ್ಣವ್ರ ಬಗ್ಗೆ ಹೇಳಬೇಕು ಅಂದ್ರೆ ಅವ್ರ ಭಾಷೆಯಲ್ಲಿ ನಾವು ಮಾತಾಡುವ ಅನಿಸ್ತದೆ. ಇನ್ನೊಂದು, ನಾವು ಪೊಲೀಸ್ ಇಲಾಖೆಗೆ ಅಥವಾ ಸರ್ಕಾರಕ್ಕೆ ಸೇರಿ ಒಂದು ಪ್ರಶ್ನೆಯನ್ನು ಕೇಳ್ತೇನೆ. ನಾಳೆ ಉದಾಹರಣೆ, ನಾ ಇಲ್ಲಿ ಬಂದು DC office ಸುತ್ತಲೂ ನಾನು 10 ಕಡೆ 10 ಹೆಣ ಹೋಗ್ತಿದೆ ಹೇಳಿ ಮುಸ್ಕಾಕೊಂಡು ಬಂದ್ರೆ ನೀವು ನನ್ನ ಮೇಲೆ ಯಾವುದೇ ಕ್ರಮವನ್ನ ಕೈಗೊಳ್ಳದೆ ನಾನು ತೋರ್ಸಲ್ಲ, ಬೆಲೆ ಮೇಲೆ ಅಗಿತೀರಾ ನೀವು? ನಮಗಿದು ಸರಿಯಾದಂತ ಚಿತ್ರಣ ನಮಗೆ ಬೇಕು. ಈಗ ಅವ ತಲೆ ಬಡಿ ಅಂತ ಅಂದ್ಕೊಂಡು ತಲೆ ಬಡಿಯ ತೋರ್ಸದ. ನಾಳೆ ನಾವು ಯಾರಾದ್ರೂ ಒಂದು ತಲೆ ಬಡಿಯನ್ನು ಹಿಡ್ಕೊಂಡು ಬಂದ್ರೆ ನಮ್ಮ ನೀವು ಯಾರೆಸ್ಟ್ ಮಾಡದೆ ನಾ ಹೇಳ್ದಲ್ಲ ಸಮುದ್ರ ಬೆಲೆ ಮೇಲೆ ಅಗಿತೀರಾ? ಈ ಕಾನೂನು ನನಗೆ ಇದಕ್ಕೆ ಉತ್ತರ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ಕೊಡ್ಬೇಕು. ಇವತ್ತೊಂದು ಹೆಣ ಅನಾಥ ಯಾರೋ ಆತ್ಮಹತ್ಯೆ ಮಾಡ್ಕೊಂಡಂತ ಜಾಗದಲ್ಲಿ ಒಬ್ಬ ದಾಟ್ ಹೋದ್ರೆ ಅಲ್ಲಿ ಅವ ಆತ್ಮಹತ್ಯೆ ಮಾಡಿದ್ ಗೊತ್ತಾದ್ಮೇಲೆ ಅಲ್ಲಿ ಹೋದವ್ರು ಯಾರು ಹೇಳುವಂತದ್ದನ್ನ ಪೊಲೀಸರು ಮತ್ತು ಸರ್ಕಾರ ವಿಚಾರಣೆ ಮಾಡಿ ಅವನಿಗೆ ಚಿತ್ರಹಿಂಸೆ ಕೊಟ್ಟು ಕಸ್ಟಡಿಯಲ್ಲಿ ಇಟ್ಕೊಂಡು ಅವನು ವಿಚಾರಣೆ ಮಾಡ್ಕೊಂಡು ಅವನು ನಿಜವಾಗ್ಲೂ ಆರೋಪಿಕ್ಕಿಂತ ಹೆಚ್ಚಿಗೆ ಕಷ್ಟವನ್ನು ಅನುಭವಿಸ್ತಾನೆ. ಆದ್ರೆ ಇವ ಯಾಕೆ ಆರಾಮ್ಸೆ ಓಡಾಡ್ತಾ ಇದ್ದಾನೆ ಹೇಳುವಂತ ನಮಗೆ ಪೊಲೀಸ್ ಇಲಾಖೆ ಮತ್ತು ಸರ್ಕಾರ ಸತ್ಯ ಪ್ರಾಮಾಣಿಕವಾಗಿ ನಮಗೆ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು. ಎರಡನೇದು, ಅಂತ ಘನ ಕಾರ್ಯ ಮಾಡಿದ ಹೇಳುವಂತ ನಿಟ್ಟಿನಲ್ಲಿ ಅವನನ್ನ ಹೈಲೈಟ್ ಮಾಡ್ತಾ ಇರುವಂತ ಸರ್ಕಾರ ಇರ್ಬೋದು ಅಥವಾ SIT ಇರಬಹುದು, ಅವನು ಮುಸ್ಕಾಕೊಂಡು ಬರ್ತಾರೆ, 4 ವಕೀಲ ಜೊತೆ ಕಳಿಸ್ತಾರೆ. ನಾಳೆ ನಾವು ಯಾರೋ ಒಂದು ಆರೋಪಿ ಇದ್ದ ಸ್ಥಾನದಲ್ಲಿ ಇದ್ದವನನ್ನ ನೀವು ಅದೇ ರೀತಿ ವಕೀಲ ಜೊತೆ ಬಿಟ್ಕೊಡ್ತೀರೋ ಅಥವಾ ಅವನನ್ನ ಕಸ್ಟಡಿ ತಗೊಂಡು ನೀವು ಪೊಲೀಸ್ ಭಾಷೆಯಲ್ಲಿ ಮಾತಾಡಿ ಅವ್ನು ಏನೇನು ಅನ್ಯಾಯ ಮಾಡಿದ್ದಾನೆ ಅಥವಾ ಅವನೇ ಪ್ರಾಮಾಣಿಕವಾಗಿ ಈ ತಿಮರೋಡಿ ನಾಯಕ್ ಏನಿದ್ದಾನೆ, ಮಠಣ್ಣವ್ರು ಏನಿದ್ದಾರೆ, ಅವ್ರದ್ದೆಲ್ಲ ಹಡಬೆ ದುಡ್ಡೆಲ್ಲ ಅವ್ರು ಖರ್ಚು ಮಾಡ್ಕೊಂಡು ಅವರೇ ಹೆಣ ಹೋಗ್ದಿದ್ದಿದ್ರೆ ದಯವಿಟ್ಟು ಇನ್ನೊಮ್ಮೆ ಅವನ ಬೆತ್ತ ಹಾಕಿ ಆ 13 ಜಾಗ ಬೇರೆ ಕಡೆ ತೋರಿಸಿ ಅವ್ರು ಹೋಗ್ತಿದ್ದ ಹೆಣ ಇದೆ. ಇನ್ನು ಇಂಪಾರ್ಟೆಂಟ್ ಒಂದು ವಿಷಯ ಹೇಳ್ಬೇಕು ಅಂದ್ರೆ, ಈಗ ಯಾರೋ ಒಂದು ಸ್ಟೇಷನ್ ಅಲ್ಲಿ ಮುಚ್ಚಾಕಿದ್ರೆ ಸುಳ್ಳು ಕೇಸು ಅಂತ ಹೇಳ್ಬಹುದು. SIT ಬಂದು ಪಂಚಾಯತ್ ಇನ್ಕ್ವೈರಿ ಮಾಡಿದಾಗ 1987ರಿಂದ ಇಲ್ಲಿ ಮಟ್ಟ 400 ಚಿಲ್ಲರೆ ಹೆಣ, ಅಂದ್ರೆ ಅನಾಥ ಹೆಣ ಇರಬಹುದು, ನದಿಯಲ್ಲಿ ಬಳದು ಬಂದ ಹೆಣ ಇರ್ಬೋದು. ಆದ್ರೆ ಪ್ರೇಕ್ಷಣೀಯ ಸ್ಥಳದಲ್ಲಿ ಏನಾಗ್ತದೆ, ಇವತ್ತು ನಮ್ಮಲ್ಲೇ ಬಹಳ ಜನ ಆತ್ಮಹತ್ಯೆ ಮಾಡ್ತಾ ಇದ್ರೆ ಅದು ಹೈಲೈಟ್ಸ್ ಆಗೋದಿಲ್ಲ. ಧರ್ಮಸ್ಥಳ ಅಂದ್ರೆ ಏನಿದೆ, ಕಾಶಿ ಹೋಗ್ತಿದ್ರು, ಕಾಶಿ ಯಾತ್ರೆ ವಯಸ್ಸಾದವ್ರು ಹೋಗ್ತಿದ್ರು, ಕಾಶಿ ಸತ್ರ ಪುಣ್ಯ ಹೇಳೋ ದೃಷ್ಟಿಯಲ್ಲಿ ಹೋಗ್ತಿದ್ರು. ಇವತ್ತು ಲವ್ವರ್ಸ್ ನೇಣು ಹಾಕೊಳ್ತಾ ಇದ್ದಾರೆ. ಇದೆಲ್ಲ ಪೊಲೀಸ್ ಇಲಾಖೆಗೆ ಮಾಧ್ಯಮರಿಗೆ ಗೊತ್ತಿರುವಂತಹ ವಿಷಯ. ಧರ್ಮಸ್ಥಳದಲ್ಲೂ ಕೂಡ ಆ ಮದುವೆ ಮಾಡದೆ ಹೋದಾಗ, ಹೆಣ್ಣು ಗಂಡನ ಮನೆ ಒಪ್ಪದೆ ಹೋದಾಗ ಧರ್ಮಸ್ಥಳಕ್ಕೆ ಆಚೆ ಮಾಡೋದ್ ಕೇಸ್ ಇದೆ, ಅದನ್ನ ಪಂಚನಾಮೆ ಮಾಡಿ ದಾಖಲೆ ಇದೆ, ಪಂಚಾಯತ್ ಅಷ್ಟು ದಾಖಲೆಯನ್ನು ಕೊಟ್ಟಿದ್ದಾರೆ. ಆ ಹೆಣವನ್ನ ಬಿಟ್ಟು ಇವ್ರು ಹೋಗಿದ್ದು 200 ಚಿಲ್ಲರೆ ಹಣವನ್ನ ತೋರಿಸ್ಕೊಡ್ಲೇಬೇಕು. ಅವನಿಗೆ ನಾಲ್ಕು ಬೆತ್ತ ಹಾಕಿ ಪೊಲೀಸ್ ಭಾಷೆಯಲ್ಲಿ ಇನ್ಕ್ವೈರಿ ಮಾಡ್ರಿ, ಅವ ಸಾಯೋ ತನಕ ಅವ ಎಲ್ಲರೂ ಜೈಲಿಗೆ ಹೋಗ್ತಾರೆ. ಮಟ್ಟಣ್ಣ ಅವರ ಬದ್ಮಾಸ ನಾಲೇಕ ನಾ ಹೇಳಬಾರದು. ಅವ ನಿನ್ನೆ ಕೇಳಿದೆ ನಾನು ಟಿವಿಲಿ, ನಿನ್ನೆ ರಾತ್ರಿ ನಾನು ಟಿವಿಲಿ ನೋಡಿದ್ದೇನೆ. ಏನ್ ನೋಡಿದ್ದೇನೆ ಕೇಳಿದ್ರೆ, ಅವ್ ಯಾರ ಸಿದ್ದರಾಮಯ್ಯ ಹಳೆ ನಾಲಾಯಕ ಸ್ಥಾನದ ಮಾತಾಡಿದ್ದಾನೆ ಒಂದು ಮುಖ್ಯಮಂತ್ರಿ ಮೇಲೆ, ಉಪಮುಖ್ಯಮಂತ್ರಿ DKC ಮೇಲೆ ಏನ್ ಮಾಡಿದ ನೀವು ಮಾಧ್ಯಮದವ್ರು ಕೊಟ್ಟಿದ್ದನ್ನೇ ನಾವು ಟಿವಿಲಿ ನೋಡಿದ್ದೇವೆ. ಗೃಹ ಮಂತ್ರಿ ಬೈತಾನೆ, ಅವನು ಯಾರು ಪ್ರಧಾನಿ ಅಂತಾರೆ. ಹಂಗಾದ್ರೆ ಈ ರೀತಿ ಬೈದಾಗ ಅವನನ್ನ ಸುಮೋಟ ಕೇಸಲ್ಲಿ ಯಾಕೆ ಪೊಲೀಸರ ಒಳಗೆ ಹಾಕ್ತಾ ಇಲ್ಲ?
ಇಲ್ಲ ಇಲ್ಲ ಬೇಡ, ಅವ್ನು ಬೇಕಾಗಿ
ಈಗ ಅವರು ಬಳಸಿದಂತ ಅವಾಚ್ಯ ಶಬ್ದ ನಾವು ಬಳಸೋದಿಲ್ಲ, ಆದ್ರೆ ಕೆಲವು ಶಬ್ದವನ್ನ ನಾನು ಹೇಳಲೇಬೇಕಾದಂತ ಸಂದರ್ಭ ಕೇಳಿದ್ದೇನೆ. ಆ ಭಾಷೆ ಮಾತಾಡಂತ ವ್ಯಕ್ತಿಗಳು ನಾವಲ್ಲ. ನಮಗ್ ಪರಮ ಪೂಜ್ಯ ಕಾವಂದರು ಇನ್ನೊಬ್ರಿಗೆ ಹೆಲ್ಪ್ ಮಾಡೋದು ಕಲ್ಸಿದ್ದಾರೆ ಬಿಟ್ರೆ ಇನ್ನೊಬ್ರಿಗೆ ತೆಗಳುವಂಥದ್ದು ಕಲ್ಸಿಲ್ಲ. ಎರಡನೇದಾಗಿ, ಏನೇನು ಮೆಸೇಜ್ ಹಾಕಿದಾಗ ನೀವು ಅರೆಸ್ಟ್ ಮಾಡ್ತೀರಿ, ಅವ್ರದ್ದು ಯೂಟ್ಯೂಬ್ ಅಲ್ಲಿ ನೋಡ್ಕೊಂಡು ನನಗೆ ತಲೆ ಹಾಳಾಯ್ತು. ದಯವಿಟ್ಟು ಪೊಲೀಸರು ಬಂದ್ರೆ ತಪ್ಪು ತಿಳ್ಕೊಬೇಡ್ರಿ, ನಾವು ನೋವಲ್ಲಿ ಹೇಳ್ತಾ ಇದ್ದೇವೆ. ಅವ್ ಏನಾದ್ರೂ ನಮ್ಮ ಡಿಸ್ಟಿಕ್ ಎಲ್ಲ ತಾಲೂಕೆಲ್ಲ ಇದ್ರೆ ನಾವು ರಾತ್ರಿನೇ ಮರ್ಡರ್ ಮಾಡ್ತಿದ್ವಿ, ಒಂದು ಏನ ಹೊಡೆದವರಲ್ಲ ನಾವು. ಇವತ್ತೊಂದು ಸಿದ್ದರಾಮಯ್ಯ ಯಾರೇ ಇರ್ಬೋದು, ಒಂದು ಮುಖ್ಯಮಂತ್ರಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿ, ಗೃಹ ಮಂತ್ರಿ ಪರಮೇಶ್ವರ್ ಇದ್ದಾರೆ, DK Shivakumar ಉಪಮುಖ್ಯಮಂತ್ರಿ ಇದ್ದಾರೆ, ಮೋದಿ ಅವರು ಪ್ರಧಾನಮಂತ್ರಿ ಇದ್ದಾರೆ. ಅವನಿಗೆ ಏಕೋಚನದಲ್ಲಿ ಮಾತಾಡಿದ್ದನ್ನ ಕಟ್ಟು ಕತೆ ಅಲ್ಲ ಇದು. ಟಿವಿಯಲ್ಲಿ ತೋರಿಸಿದಂಥದ್ದು ಯಾವ ಚಾನೆಲ್ ಬೇಕಾದ್ರೆ ಹೇಳ್ತಾರೆ, ನಮಗೆ ಎಷ್ಟು ನೋವಾಗಿರ್ಬೇಡ ಅದನ್ನ. ಇವತ್ತು ಮುಖ್ಯಮಂತ್ರಿಯವರಿಗೆ ಅಥವಾ ಉಪಮುಖ್ಯಮಂತ್ರಿ ಅಥವಾ ಗೃಹ ಮಂತ್ರಿ ಪರಮೇಶ್ವರ್ ಇರಬಹುದು, ಎಲ್ಲರೂ ಕೂಡ ಈ ರೀತಿ ಅವನು ಆಡಬಾರದ ಶಬ್ದವನ್ನು ಆಡಿದ್ದು ನಾವು ಟಿವಿಲಿ ನೋಡಿದ್ದೇವೆ. ಅದ್ರ ಬಗ್ಗೆ ಕೇಸನ್ನು ಯಾಕೆ ದಾಖಲೆ ಮಾಡ್ತಾ ಇಲ್ಲ?
ಇವ್ನು ನೋಡಿಲ್ಲ ಇರ್ಬೇಕು.
ನಾವು ಇನ್ನು 2 ದಿನ ಕಾದ್ ನೋಡ್ತೇವೆ. ನೋಡಿದ್ದೆ ನೀವು ಹೇಳಿ ಸರಿ ಉಂಟು, ಅವ್ರು ನೋಡೇ ನೋಡ್ತಾರೆ. ನಿನ್ನೆ ಟಿವಿಲಿ ಬಂದಿದೆ.
ಪುರ್ಸತ್ತಿಲ್ಲ ಅವನಿಗೆ.
ಅವ್ರ ಕ್ರಮ ಕೈಗೊಳ್ಳದೆ ಹೋದ್ರೆ ನಾವು ವೀರೇಂದ್ರ ಹೆಗ್ಗಡೆ ಪರವಾಗಿ ಬಂದಿಲ್ಲ ಅಥವಾ ಯಾರ ವಿರುದ್ಧ ಬಂದಿಲ್ಲ. ಒಂದು ಒಳ್ಳೆ ನಮ್ಮ ಇಡೀ ರಾಜ್ಯ ವ್ಯಾಪ್ತಿಯಲ್ಲಿ ಕೋಟಿ ಕೋಟಿ ಜನರನ್ನ ಒಂದು ಕುಟುಂಬವನ್ನು ರಕ್ಷಣೆ ಕೊಟ್ಟಂತ ವೀರೇಂದ್ರ ಹೆಗ್ಗಡ್ರು ಅಂತ ಪರಮ ಪೂಜ್ಯ ಕಾವಂದ್ರು ಮತ್ತು ಧರ್ಮಸ್ಥಳವನ್ನು ನಾವು ಚಿಕ್ಕ ಮಗುವಿದ್ದ ಕೇಳಿದ್ವಿ. ಅಂತ ಅಪದಾನ ನೋಡ ತಪ್ಪು ಹೇಳೋದಕ್ಕೆ ನಾವು ಇಲ್ಲಿ ಸ್ವ ಇಚ್ಛೆಯಿಂದ ಬಂದಿದ್ದೇವೆ, ನಮಗೆ ವೀರೇಂದ್ರ ಹೆಗ್ಗಡೆ ಕಳಿಸಿಲ್ಲ.
ಇಲ್ಲ ಇಲ್ಲ
ಅದಕ್ಕಾಗಿ ದಯವಿಟ್ಟು ನಾವು ಕೇಳ್ತಾ ಇರೋದಷ್ಟೇ, ಯಾರು ತಪ್ಪು ಮಾಡಿದರೆ ಇವ್ರಿಗೆ ಶಿಕ್ಷೆ ಆಗಲಿ. ನಾವು ತಪ್ಪಿತಸ್ಥರನ್ನು ಬಚಾವ್ ಮಾಡಿ ನಾವು ಯಾವ ಸರ್ಕಾರದ ಹತ್ರ ಕೇಳ್ತಾ ಇಲ್ಲ, SIT ಹತ್ರ ಕೇಳ್ತಾ ಇಲ್ಲ. ಇವತ್ತು SIT ತನಿಖೆ ಮಾಡ್ತಾ ಇದೆ. ಆ ರೀತಿ ಇನ್ಕ್ವೈರಿ ಮಾಡ್ತಾ ಇದ್ದಾಗ ಸರ್ಕಾರವು ಕೂಡ ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದೆ ಹೇಳುವಂತದ್ದನ್ನು ಕೇಳಿದ್ದೇವೆ. ಆದ್ರೆ ಅವು ಈ ರೀತಿ ಅಪವಾದನ ಯಾಕೋ ತಪ್ಪಲ್ವಾ ಅದು?
ಅದು ಆರೋಪ ಸಾಬೀತಾದ್ಮೇಲೆ ಅವ್ರಿಗೆ ಶಿಕ್ಷೆ ಕೊಡ್ರಿ. ಈಗ ಅವ್ರು ಚೇತೋವಧೆ ಮಾಡುವ ಅವಶ್ಯಕತೆ ಏನಿದೆ? ಧರ್ಮಸ್ಥಳ ಯೋಜನೆಯಿಂದ ಲಕ್ಷಾಂತರ ಜನ ನಮ್ಮ ಇಡೀ ಕರ್ನಾಟಕದ ಮೂಲ ಮೂಲೆಗೆ ಹೋಗಿದೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ. ಅದನ್ನು ಸಹಿಸೋದಕ್ಕಾಗದೆಯಾ ಈಗ ಅಲ್ಲಿ ಅವ್ರಿಗೆ ಹೆಚ್ಚಾಗಿ ನನ್ನ ಲೆಕ್ಕ ಅನಿಸಿತ್ತು, ಹಿಂದೆ ಮೀಟರ್ ಬಡ್ಡಿ ವಾರ ಬಡ್ಡಿ ಮಾಡಿದವ್ರು ಇರ್ಬೋದು, ಈಗ ಆಪಾದನೆ ಮಾಡ್ತಾ ಇರೋರು. ಇವತ್ತು ಇನ್ನೊಂದು ಉದಾಹರಣೆ ಕೊಡ್ತೇನೆ. ಯಾವುದೇ ಸರ್ಕಾರ ನೂರಾರು ಯೋಜನೆಗಳನ್ನು ಕೊಟ್ಟಿದೆ, ಅದನ್ನ ನಾವು ಎಲ್ಲೆಲ್ಲೋ ಬೇರೆ ನಮ್ಮಿದಿ ಕೇಂದ್ರದಲ್ಲೋ ಬೇರೆ ಕಡೆ ಪ್ರೈವೇಟ್ ಅಲ್ಲಿ ಹೋದಾಗ 200-300 ತಗೊಳ್ತಾರೆ. ಆದ್ರೆ ನಮ್ಮ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆ ಸೆಂಟ್ರಲ್ ಗೌರ್ಮೆಂಟ್ 30 ರೂಪಾಯಿ 90 ರೂಪಾಯಿ ಯಾವ್ದಕ್ಕೆ ಏನು ಬರ್ದಿದ್ದು ಅದರಲ್ಲೇ ಇವತ್ತು ಕೆಲಸ ಮಾಡಿಸ್ತೆ. ನೂರಾರು ಜನ ಬಡವರು ಕೆಲಸ ಮಾಡಿಸ್ತಾರೆ, ಯಾರ 10 ರೂಪಾಯಿ ತಗೊಳ್ತಾರೆ, 1 ರೂಪಾಯಿ ತಗೊಳ್ತಾ ಇಲ್ಲ. ಇನ್ನೊಂದು ಹೇಳ್ತಾರೆ ವೀರೇಂದ್ರ ಹೆಗ್ಗಡೆ ಸಾಲ ಕೊಡ್ತಾರೆ, ವೀರೇಂದ್ರ ಹೆಗ್ಗಡೆ ಸಾಲ ಕೊಡ್ತಾರೆ. ಎಷ್ಟೋ ಜನ ಹೇಳ್ತಾರೆ ಮೀಟರ್ ಬಡ್ಡಿ ಕೊಡೋರು, ಧರ್ಮಸ್ಥಳ ಯೋಜನೆ ಬಡ್ಡಿ ಜಾಸ್ತಿ ಹೇಳಿ. ನಾನು ಇವತ್ತೊಂದು ಸಂಘದಲ್ಲಿ ಒಂದು ಸದಸ್ಯನಾಗಿ ದುಡ್ದಿದ್ದಾನೆ, ನನ್ನ ಹತ್ರ ಬರ್ರಿ ನಾನು ಕೊಡ್ತೇನೆ. ಈ ಯೋಜನೆಗಿಂತ ಕಡಿಮೆ ಬಡ್ಡಿಲಿ ಯಾವ್ದಾದ್ರು ಬ್ಯಾಂಕ್ ಕೊಡೋದಿದ್ರೆ ನಾವೇ ಈ ಬ್ಯಾಂಕನ್ನು ಬಂದ್ ಮಾಡಿ ನಾವೇ ನಿಮ್ಮ ಹತ್ರ ಸಾಲ ತಗೊಳ್ತೇವೆ. ನಾವು 32%, 48%, 1 ಲಕ್ಷ ರೂಪಾಯಿ ಸಾಲ ತಗೊಂಡು ಒಂದು ವರ್ಷ ಕ್ಲಿಯರ್ ಮಾಡಿದ್ರೆ 7,000 ರೂಪಾಯಿ ಬಡ್ಡಿ ತುಂಬ್ತಾ ಇದ್ದೇವೆ ನಾವು. ಕೋಟಿ ಕೋಟಿ ಸಾಲ ತಗೊಳ್ತಾ ಇದ್ದೇವೆ. ಇದು ಯಾರಿಗೆ ನೋವಾಗಿರ್ಬೋದು? ವಾರ ಬಡ್ಡಿ ಮೀಟರ್ ಬಡ್ಡಿ ಕೊಡೋರಿಗೆ. ಮತ್ತೆ ಇನ್ನು ಕೆಲವರು ಇರ್ತಾರೆ, 100 ರೂಪಾಯಿ ಆಗುವಂತ ಕೆಲಸ 1000 ರೂಪಾಯಿ ತಗೊಳ್ಳೋರು. ನಮ್ಮ ಧರ್ಮಸ್ಥಳ ಯೋಜನೆಯಲ್ಲಿ ಪ್ರತಿ ಹಣ ಕಲೆಕ್ಷನ್ ಮಾಡುವ ಆಫೀಸ್ನಲ್ಲಿ LIC ಹಿಡಿದು ಪ್ರತಿ ಒಂದನ್ನು ಕೂಡ ಅಲ್ಲಿ ಮಾಡ್ಕೊಡ್ತಾ ಇದ್ದಾರೆ. ಅಲ್ಲಿ ಕೂಡ ಬೋರ್ಡಲ್ಲಿ ಯಾವ ರೇಟ್ ಇದೆ ಅದಕ್ಕಿಂತ 1 ರೂಪಾಯಿ ಜಾಸ್ತಿ ತಗೊಳ್ತಾ ಇಲ್ಲ. ಇದನ್ನೆಲ್ಲ ಸಹಿಸೋಕೆ ಆಗದೆ ಹೋದ್ರೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು DC ಅವ್ರ ಹತ್ರ ಕೇಳ್ತಾ ಇರೋದು, ನಮ್ಮ ಮನವಿಯನ್ನು ಆಲಿಸಿ, ನಾವು ಕೊಟ್ಟ ಮನವಿಯನ್ನು ಅಲ್ಲಿ ಕಳಿಸಿ. ಇದು ನಿಮ್ಮ ತಪ್ಪಂತ ನಾವಿಲ್ಲಿ ಬಂದಿಲ್ಲ, ನಮ್ಗೆ ರಕ್ಷಣೆ ಕೊಡೋರು ಯಾರು, ನಾವು ಯಾರ ಹತ್ರ ಹೇಳ್ಬೇಕು? ನಮ್ಮ ಜಿಲ್ಲಾ DC ಅವ್ರ ಹತ್ರ ಹೇಳ್ಕೊಳ್ಬೇಕಾಗ್ತದೆ. ಅದಕ್ಕೆ ನಮ್ಮ ನೋವನ್ನ ನಿಮ್ಮ ಹತ್ರ ಕೊಡ್ತಾ ಇದ್ದೇವೆ. ಇದನ್ನ ನೀವು ಸರ್ಕಾರಕ್ಕೆ ಮುಟ್ಟಿಸುವಂತ ಕೆಲಸವನ್ನ ಮಾಡ್ಬೇಕಂತ ನಾವು ಬಂದಿದ್ದೇವೆ, ಬಿಟ್ಟರೆ ಬೇರೆ ದುರುದ್ದೇಶ ಇಟ್ಕೊಂಡು ಬಂದಿಲ್ಲ. ಅದಕ್ಕಾಗಿ ನಮಗೆ ಆದಷ್ಟು ಬೇಗನೆ ನ್ಯಾಯ ಸಿಗದೆ ಹೋದ್ರೆ ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೇನೆ. ಯಾಕೆ ಕೇಳಿದ್ರೆ ಎಲ್ಲೆಲ್ಲೋ ಮತೀಯ ಗಲಭೆ, ಜಾತಿ ಗಲಭೆ ಆಗ್ತದೆ. ಇದು ಗಲಭೆ ಮಾಡೋ ಉದ್ದೇಶ ಅಲ್ಲ. ನಮ್ಮ ಪುಣ್ಯ ಕ್ಷೇತ್ರಕ್ಕೆ, ನಮ್ಮ ಕಾವಂದ್ರ ಕುಟುಂಬಕ್ಕೆ ಕೆಟ್ಟ ಹೆಸರನ್ನ ನ್ಯಾಯ ಸಿಗಲ್ಲಿವರೆಗೆ ಅವ್ರ ಮೇಲೆ ಅಪವಾದನೆ ಹಾಕಿದ್ರೆ ನಮ್ಮ ಸಿಟ್ಟನ್ನ ನಮ್ಮ ತಾಳ್ಮೆನ ಕಳ್ಕೊಳ್ಬೇಕಾಗ್ತದೆ. ಅವಾಗ ಏನಾಗ್ತದೋ ನಾವು ಗೊತ್ತಿಲ್ಲ, ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ, ಅದಕ್ಕೆ ಸರ್ಕಾರ ಜವಾಬ್ದಾರಿ, ಪೊಲೀಸ್ ಇಲಾಖೆ ಜವಾಬ್ದಾರಿ ಆಗ್ತದೆ ಅಂತ ಮಾತನ್ನ ಹೇಳ್ತೇವೆ. ಯಾಕೆ ಕೇಳಿದ್ರೆ ನಾವು ಇಲ್ಲಿ ಬಂದವರೆಲ್ಲ ನಾವು ಹತ್ತಾರು ಜನರಿಗೆ ಹೆಲ್ಪ್ ಮಾಡಿದವರು, ಧರ್ಮಸ್ಥಳದಿಂದ ಹೆಲ್ಪ್ ತಕೊಂಡವರು. ನಾವು ಇವತ್ತು ಏನಾದರೂ ಸಮಾಜದಲ್ಲಿ ಒಂದು ವ್ಯಕ್ತಿಯಾಗಿ ಇದ್ದಿದ್ರೆ, ಎರಡು ಮಾತನಾಡೋದು ಕಲ್ತಿದ್ದಿದ್ರೆ, ಅಥವಾ ಏನೋ ಒಂದು ಅತಿಕ್ರಮಣದಾರಿ ಇರ್ಬೋದು, ಮತ್ತೊಬ್ಬರು ಇರ್ಬೋದು, 10 ರೂಪಾಯಿ ಯಾವುದೇ ಬ್ಯಾಂಕು ಸೊಸೈಟಿ ಸಾಲ ಕೊಡದೆ ಹೋದಾಗ ಯಾರದೇ ಜಾಮೀನಿಂದ ಕೊಟ್ಟು ಇವತ್ತು ಒಂದು 6 ತಿಂಗಳ ಕುಂತು ತಿನ್ನುವಂತ ದುಡಿಮೆ ಮಾಡುವಂತ ಎಲ್ಲ ನಮ್ಮ ಕಾರ್ಯಕರ್ತರಲ್ಲಿ ಬಂದಿದ್ದಾರೆ. ದಯವಿಟ್ಟು ನಾವು ಹೇಳ್ತಾ ಇರೋದಿಷ್ಟೇ, ಯಾರು ಆರೋಪಿ ಹೌದು, ಯಾರು ಆರೋಪಿ ಅಲ್ಲ ಹೇಳ್ತಾ ಇಲ್ಲ. ನಿಜವಾದ ಆರೋಪಿಯನ್ನ ಆದಷ್ಟು ಬೇಗನೆ ಹಿಡಿದು ಶಿಕ್ಷೆ ಕೊಡಿ ಹೇಳುವುದೇ ನಮ್ಮ ಉದ್ದೇಶ. ಆದ್ರೆ ಯಾರೋ ತಪ್ಪು ಮಾಡ್ಕೊಂಡು ಆ ತಪ್ಪನ್ನ ಧರ್ಮಸ್ಥಳದ ಮೇಲೆ ಅಥವಾ ಕಾವಂದ್ರ ಕುಟುಂಬದಲ್ಲಿ ಹಾಕಿದ್ರೆ ನಾವು ಇನ್ನು ಬಹಳ ದಿನ ಸಹಿಸೋದಿಲ್ಲ ಅಂತ ಮಾತನ್ನ ಇಲ್ಲಿ ಹೇಳ್ಬೇಕಾಗ್ತದೆ. ಆ ಮುಸುಕನ್ನ ಇಟ್ಕೊಂಡು ನೀವು ವಿಚಾರಣೆ ಮಾಡ್ತೀರ ಆದ್ರೆ ನಾಳೆ ನಾನು ಕೂಡ ಮುಸುಕು ಹಾಕೊಂಡು ಬರ್ತೇವೆ, ನಾವು ಏನೇನೋ ಕಂಪ್ಲೇಂಟ್ ಕೊಡ್ತೇವೆ.
ನಮ್ಗೆ ಆಗದೆ ಹೋದ ಹಿಂದೆ ಅವ 10 ಹಣ ಹೋಗ್ತಿದ್ದಾನೆ, ನಮ್ಗೆ ಇನ್ನೊಬ್ಬ ಆಗದೆ ಹೋದವ ಇಲ್ಲಿ ಹಣ ಹೋಗ್ತಿದ್ದಾನೆ. ಇದು ಕೂಡ ನಾಳೆ ನಮ್ಮ ರಾಜ್ಯದಲ್ಲಿ ಒಂದಲ್ಲ, ಇಡೀ ದೇಶದಲ್ಲಿ ಹೊಸ ಕ್ರಾಂತಿ ಆಗಬಹುದು. ಯಾಕಂದ್ರೆ ಇಂಥ ಸುಳ್ಳು ಏನೂ ಇಲ್ಲಾಗಿತ್ತು. ಈಗ ಮಟ್ಟಣ್ಣವ್ರು ನನ್ನ ಲೆಕ್ಕ ಏನಾಗ್ತದೆ ಕೇಳಿದ್ರೆ, ಈಗ ಕೇಸಿನ ಬಗ್ಗೆ ಜನ ಏನು ತಮ್ಮ ಹೋಗಿ ಇಚ್ಛೆಯಿಂದ ಹೋರಾಟ ಇಳಿದಿದ್ದೇವೆ, ಅವರಿಗೆ ಅವ್ರ ಮನೆ ಸುತ್ತಮುತ್ತಲು ಹಾಕಿದ್ರೆ ಹಣ ಇದೆ ಇಲ್ಲಿ ಇದೆ ಇದೆ. ಈಗ ನೋಡ್ರಿ, ಯಾಕೆ ಹೇಳ್ತಾ ಇದ್ದೇನೆ ಕೇಳಿದ್ರೆ, ಪಂಚಾಯತ್ದಲ್ಲಿ 24 ಗಂಟೆಯಲ್ಲಿ ಯಾವುದೇ ಬದಲಾವಣೆ ಮಾಡ್ಕೊಂಡ್ರು, ನಾನು ಒಂದು ಪಂಚಾಯತ್ ಅಧ್ಯಕ್ಷ ಆದವನು ಧರ್ಮಸ್ಥಳ ಯೋಜನೆಗೆ ಬಂದ ಮೇಲೆ ನನ್ನ ಕೆಲಸವನ್ನು ನೋಡಿ ಮತದಾರರು ಓಟ್ ಕೊಟ್ಟೆ ನನ್ನನ್ನು ಅಧ್ಯಕ್ಷನ ಮಾಡಿದ್ರು. ಪಂಚಾಯತ್ ತಿದ್ದೋದಕ್ಕೆ ಅವಕಾಶ ಇರೋದಿಲ್ಲ. ಅವ 87ನೇ ಇಸ್ವಿಯಿಂದ 24, 25ನೇ ಇಸ್ವಿಯಿಂದ ಲೆಕ್ಕಾಚಾರ ಕೊಟ್ಟಿದ್ದಾನೆ, ಎಷ್ಟು ಜನ ಆತ್ಮಹತ್ಯೆ ಮಾಡಿದ್ದಾರೆ ಹೇಳುವಂತದ್ದನ್ನ. ಹಾಗಾದ್ರೆ ಇದು ಪ್ರೂಫ್ ಅಲ್ವಾ? ಈ ಹಣ, ಆ ಹೆಣವನ್ನು ತೋರಿಸಿ, ಪಂಚನಮಿ ಆದಂತ ಹೆಣವನ್ನು ತೋರಿಸಿ, ಇವರು ಮೋಸ ಮಾಡಿ ಹೋಗದಂತ ಹೆಣದ ತೋರಿಸ್ಬೇಕು. ಅಲ್ಲಿಯವರಿಗೆ ನಮ್ಮ ಹೋರಾಟ ಇದೆ. ಇದು ನಾಳೆ ಈ ಕೇಸ್ ಸುಳ್ಳು ಅಂತ ಧರ್ಮಸ್ಥಳ ಹೆಸರನ್ನ ಹಾಳಾಗದೆ ಅದು ಒಳ್ಳೇದು ಕೂಡ ನಮಗೆ ಈ ಮಟ್ಟಣ್ಣವರು ಮತ್ತೆ ಇವ್ರು ಏನಿದ್ದಾರೆ ಮುಸುಕುದಾರಿ, ಅವ್ರ ಮೇಲೆ ಕೇಸ್ ಮಾಡಿ ಅವ್ರು ಎಲ್ಲೆಲ್ಲಿ ಹಣ ಹೋಗಿದ್ದಾರೆ ತಿಮರೋಡಿ ಅವ್ರನ್ನ ತೋರಿಸ್ಬೇಕು. ಇಲ್ಲ ಮುಂದೊಂದಿನ ನಾವೇ ಆ 3 ಜನರು ಗುಂಡಿ ತೋಡ್ ಹೋಗುವಂತ ಸಂದರ್ಭ ಬರಬಹುದು. ನಾವೇ ಅವರನ್ನು ಹೋಗುದು, ನಿಮ್ಮ ಪೊಲೀಸ್ ಹತ್ರ ಬಂದು ಹೇಳ್ತೇವೆ ನಾವು 3 ಹಣ ಹೋಗಿದ್ದೇನೆ ಅಂದ್ರೆ ಕೋಟ್ಯಾಂತರ ಭಕ್ತರ ಭಾವನೆಗಳಿಗೆ ಧಕ್ಕೆ ತರ್ತಾ ಇದ್ದಾರೆ. ಅದಕ್ಕೆ ನಾನೇ ಹೋಗ್ತಿದ್ದೇನೆ ಸರ್, ಇದೇ ಸ್ಥಳಕ್ಕೆ ನಾವು ಕುಳಿ ಹೊಡೆದಿದ್ದೇನೆ, ಇದೇ ಹಾರಿ ಮಣ್ಣಾಗ್ದಿನ ನಾವು ತಂದು ಪೊಲೀಸ್ ಇಲಾಖೆಗೆ ನಾವು ಶರಣಾಗ್ತೇವೆ.
ಇಡೀ ಸಮಾಜ ಹಾಳು ಮಾಡ್ತಾರೆ ಅವರು.
ನಾಳೆ ಏನಾಗ್ತದೆ ಸರ್ ವಿಚಾರ ಮಾಡಿ. ಎಲ್ಲರೂ ಪೊಲೀಸರು ಇರ್ಲಿ ಅಥವಾ ಮಂತ್ರಿ ಇರ್ಲಿ ಮಿನಿಸ್ಟರ್ ಇರ್ಲಿ ಯಾರಿದ್ರು ಕೂಡ ನಮಗೆ ಜನಸಾಮಾನ್ಯರು, ಅವರಿಗೂ ಸಂಸಾರ ಇರುತ್ತೆ, ಹೆಂಡ್ರ ಮಕ್ಕಳು ಅಂತ ಇರ್ತಾರೆ, ಅವರಿಗೂ ಕಷ್ಟ ಸುಖ ಗೊತ್ತಿದೆ. ಅದರ ಜೊತೆಗೆ ಯಾವುದೇ ಕಾರಣಕ್ಕೂ ದೇವರನ್ನು ನಂಬದೇ ಹೋದವರು ಯಾರು ಇಲ್ಲ. ಇವತ್ತು ಕೋಟ್ಯಾಧೀಶರು ದೇವ್ರಿಗೆ ಕೈ ಮುಗ್ದೇ ಹೋಗ್ತಾನೆ, ಬಿಕ್ಕೆ ಬೇಡವನು ಕೂಡ ದೇವರ ನನಗೆ ಇವತ್ತೊಂದು 10 ರೂಪಾಯಿ ಕಲೆಕ್ಷನ್ ಆಗಲಪ್ಪ ಕೈ ಮುಗಿತಾನೆ. ದೇವ್ರು ಯಾರಿಗೆ ಬೇಡ. ಅದಕ್ಕಾಗಿ ಅನಾದಿ ಕಾಲದಿಂದ 800 ವರ್ಷಗಳ ಹಿಂದಿನಿಂದ ನಡ್ಕೊಂಡು ಬಂದದ್ದು. ಈಗ ನಿನ್ನೆ ಹೇಳ್ತಾನೆ ಅವ, ಹೇಳಬಾರ್ದು, ನಾಳೆ ಹೇಳ್ತಾನೆ, ಇದು ಅಲ್ಪಸಂಖ್ಯಾತರು ಬಂದು ಈಶ್ವರ ದೇವಸ್ಥಾನ ಆಳ್ತಾರೆ. ಅವ್ರ ದಾಖಲೆ ತೆಗೆದು ನೋಡ್ಲಿ, ಬೇರೆ ಸುಳ್ಳು ದಾಖಲೆ ತೆಗೆದು 800 ವರ್ಷಗಳ ಹಿಂದೆ ಹೈಯೆಸ್ಟ್ ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಎಷ್ಟು ಈಶ್ವರ ದೇವಸ್ಥಾನಗಳಿದೆ, ಇವತ್ತು ಕೂಡ ಆ ಜೈನರ ಕಾಲದಲ್ಲೇ ಸೃಷ್ಟಿಯಾದಂತ ಈಶ್ವರ ದೇವಸ್ಥಾನ. ಇನ್ನೊಂದು ಮಾತು ಹೇಳ್ತೇನೆ ಸ್ನೇಹಿತರೆ, ನಾನು ಒಂದು ದೇವಸ್ಥಾನ ಕಟ್ತಾ ಇದ್ದೇನೆ. ಅದಕ್ಕಾಗಿ ದಯವಿಟ್ಟು ಯಾವುದೇ ಕಾರಣಕ್ಕೂ ನ್ಯಾಯ ಸಿಗಲು ನಮ್ಮ ಹೋರಾಟ, ಅವರ 3 ಜನರ ಆಯ್ಕೆ ಮಾಡಲೇಬೇಕು. ಇಲ್ಲಿ
ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.